ಆಂಕರ್ ಅನುಶ್ರೀ ಅವರು ತಮ್ಮ ಗೆಳೆಯ ರೋಷನ್ ರೊಂದಿಗೆ ಬೆಂಗಳೂರಿನ ರೆಸಾರ್ಟ್ ಒಂದರಲ್ಲಿ ಸಪ್ತಪದಿ ತುಳಿದಿದ್ದಾರೆ. ಈ ಮದುವೆಗೆ ಶಿವಣ್ಣ, ಡಾಲಿ ಧನಂಜಯ್, ವಿಜಯ್ ರಾಘವೇಂದ್ರ, ತರುಣ್ ಸುಧೀರ್, ಪ್ರೇಮ, ಶರಣ್, ಪ್ರೇಮ್ ಸೇರಿದಂತೆ ಕನ್ನಡ ಚಿತ್ರರಂಗದ ಎಲ್ಲಾ ಸೆಲೆಬ್ರಿಟಿಗಳು ಬಂದಿದ್ದರು. ಆದರೆ ಅನುಶ್ರೀ ಅವರ ಕ್ಲೋಸ್ ಫ್ರೆಂಡ್ ಆದ ಅರ್ಜುನ್ ಜನ್ಯಾರವರು ಮಾತ್ರ ಮದುವೆಗೆ ಬಂದಿರಲಿಲ್ಲ. ಅದಕ್ಕೆ ಅಸಲಿ ಕಾರಣವೇನು ಅಂತ ಗೊತ್ತಾ? ಅದನ್ನ ನೋಡುವ ಮುನ್ನ ಇನ್ನು ನೀವು ಕೂಡ ಆಂಕರ್ ಅನುಶ್ರೀ ಅವರ ವೈವಾಹಿಕ ಜೀವನಕ್ಕೆ ಒಳ್ಳೇದಾಗಲಿ ಅಂತ ಆಶಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಹ್ಯಾಪಿ ಮ್ಯಾರಿಡ್ ಲೈಫ್ ಅನುಶ್ರೀ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅನುಶ್ರೀರವರು ಇಂದು ಮದುವೆಯ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡುವಾಗ ರೋಷನ್ ಬಗ್ಗೆ ತಿಳಿಸಿದರು. ರೋಷನ್ ರವರನ್ನ ಫ್ರೆಂಡ್ ಮುಖಾಂತರ ಮೀಟ್ ಮಾಡಿದ್ದಾಗಿ, ಆನಂತರ ಪರಿಚಯವಾಗಿ, ಪರಿಚಯ ಪ್ರೀತಿಗೆ ತಿರುಗಿ ಕೆಲವು ವರ್ಷಗಳು ಲವ್ ಮಾಡಿದ ನಂತರ ಈಗ ಮದುವೆ ಆಗ್ತಿದ್ದೀವಿ ಅಂತ ತಿಳಿಸಿದ್ದಾರೆ. ಮದುವೆಗೆ ಕೇವಲ ಆಪ್ತರನ್ನು ಮತ್ತು ಹತ್ತಿರದವರನ್ನು ಮಾತ್ರ ಕರೆಯಲಾಗಿತ್ತು. ಆದರೆ ರಿಸೆಪ್ಷನ್ಗೆ ಪ್ರತಿಯೊಬ್ಬರನ್ನ ಕರೀತೀವಿ ಅಂತ ತಿಳಿಸಿದ್ದಾರೆ. ಇನ್ನು ಯೂಟ್ಯೂಬ್ಗಳಲ್ಲಿ ಬರುತ್ತಿದ್ದಂತೆಯೇ ನನ್ನ ಗಂಡನಿಗೆ 300 ಕೋಟಿ ಆಸ್ತಿ ಇಲ್ಲ, ಆತ ಒಬ್ಬ ಸಾಫ್ಟ್ವೇರ್ ಟೆಕ್ಕಿ, ಆದರೆ ಹೃದಯದಿಂದ ಕೋಟ್ಯಾಧಿಪತಿನೇ ಅಂತ ತಮಾಷೆಯಿಂದಾನೇ ಟಾಂಗ್ ಕೊಟ್ಟಿದ್ದಾರೆ ಅನುಶ್ರೀ ಅವರು. ಇನ್ನು ಶಿವಣ್ಣ ಮತ್ತು ಗೀತಕ್ಕ ಇಬ್ಬರು ಕೂಡ ಬಂದಿದ್ರು ಮತ್ತು ಅನುಶ್ರೀಗೆ ಚಿನ್ನದ ಚೈನ್ ಅನ್ನು ಗಿಫ್ಟ್ ಆಗಿ ನೀಡಿದ್ರು. ಹಾಗೂ ನನ್ನನ್ನು ಯಾಮಾರಿಸಿ ಮದುವೆಯಾಗಿದ್ದೀಯಾ ಅಂತ ಶಿವಣ್ಣ ಕಾಲೆಳೆದರು. ಆಗ ಅನುಶ್ರೀ ಅವರು, ಇಲ್ಲ ಶಿವಣ್ಣ, ಇವರು ಕೂಡ ಅಪ್ಪುರವರ ಅಭಿಮಾನಿ, ನಿಮ್ಮ ಮನೆಗೂ ಒಂದ್ಸಲ ಕರೆದುಕೊಂಡು ಬಂದಿದ್ದೆ. ಇನ್ನು ಅನುಶ್ರೀ ಅವರು ಈಗ ಮಹಾನಟಿ ಕಾರ್ಯಕ್ರಮ ನಡೆಸಿಕೊಡ್ತಿದ್ದಾರೆ. ಆದರೆ ಅದರ ಜಡ್ಜ್ಗಳಾದ ರಮೇಶ್ ರವರು, ಪ್ರೇಮರವರು, ನಿಶ್ವಿಕಾ ನಾಯ್ಡುರವರು ಹಾಗೂ ತರುಣ್ ಸುಧೀರ್ ಮತ್ತು ಸೋನಲ್ ರವರು ಕೂಡ ಮದುವೆಗೆ ಬಂದು ಶುಭ ಹಾರೈಸಿದರು. ಆದರೆ ಜೀ ಕುಟುಂಬದ ಹಿಂದಿನ ಜಡ್ಜ್ ಆಗಿದ್ದ ಅರ್ಜುನ್ ಜನ್ಯ ಮಾತ್ರ ಮದುವೆಗೆ ಬಂದಿಲ್ಲ. ಇದನ್ನು ಅನುಶ್ರೀಗೆ ಕೇಳಿದಾಗ ಅನುಶ್ರೀ ಅವರು ಹೇಳಿದ್ದೇನೆಂದ್ರೆ, ಇಲ್ಲ, ಅರ್ಜುನ್ ಜನ್ಯರವರು ಔಟ್ ಆಫ್ ಸ್ಟೇಷನ್ಗೆ ಹೋಗಿದ್ದಾರೆ, ಯಾವುದೋ ಒಂದು ಸಿನಿಮಾದ ಕೆಲಸಕ್ಕಾಗಿ ಹೊರಗಡೆ ಹೋಗಿ ಬ್ಯುಸಿಯಾಗಿದ್ದಾರೆ. ಅವರು ಕೂಡ ನನಗೆ ಫೋನ್ ಮಾಡಿ ವಿಶ್ ಮಾಡಿದ್ದಾರೆ ಮತ್ತು ಬೆಂಗಳೂರಿಗೆ ಬಂದ ಮೇಲೆ ಮೀಟ್ ಆಗ್ತೀನಿ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಅನುಶ್ರೀರವರ ಮದುವೆಯಲ್ಲಿ ಯಾವ ಯಾವ ಸೆಲೆಬ್ರಿಟಿಗಳು ಬಂದಿದ್ದಾರೆ ಅಂತ ನೋಡೋಣ ಬನ್ನಿ.